ಮೂಲಕ ಧರ್ಮಸ್ಥಳ ಆಗಮನ. ಧರ್ಮಸ್ಥಳ ಕ್ಷೇತ್ರಕ್ಕೆ ಆಗಮಿಸಿದ ಶರಣಪ್ಪ ತಂಡ ಧರ್ಮಸ್ಥಳ ದ್ವಾರದ ಬಳಿ ತಡೆದಂತ ಪೊಲೀಸರು. ಊರವರು ಕ್ಷೇತ್ರದ ಹೆಸರು ಕೆಡಿಸೋಕೆ ಪಾದಯಾತ್ರೆ ಎಂದು ಆರೋಪಿಸಿದ್ದಾರೆ. ಕಲಬುರಗಿ ಆಳಂದ ತಾಲೂಕು ರುದ್ರವಾಡಿ ಶರಣಪ್ಪ ತಂಡ ಧರ್ಮಸ್ಥಳ ಆವರಣ ಪ್ರವೇಶಕ್ಕೆ ಮುಂದಾದ ವೇಳೆ ಭಕ್ತರಿಂದ ತಡೆ ಹಿಡಿಯಲಾಗಿದೆ. ಕ್ಷೇತ್ರದ ಹೆಸರು ಕೆಡಿಸೋಕೆ ಪಾದಯಾತ್ರೆ ಅಂತ ಭಕ್ತರು ಆರೋಪಿಸ್ತಾ ಇದ್ದಾರೆ.
ಕೇಳಿ ಕೇಳಿ ಕೇಳಿ, ಒಂದ್ ನಿಮಿಷ ಕೇಳಿ ಕೇಳಿ ಮುಲ್ಕೇನ್ಲಿ ಅಭಿ ಯಾರು ನೀವೇ ಅಲ್ವನ್ನ? ಇವ್ರು ಅಭಿ, ಒಂದ್ ನಿಮಿಷ ಇಲ್ಲಿ ಕೇಳಿ, ಇದು ನಿಮ್ದೇ ವಿಡಿಯೋ ಅಲ್ವಾ?
ಕಾಮಂದ ಅಟ್ಟಹಾಸ ಮುಗಿಸ್ತೀನಿ ಅಂತ ಹೇಳಿದ್ರಲ್ಲ, ಯಾರದು?
ನಡೆದಾಡುವ ದೇವರಲ್ಲ.
ನಡೆದಾಡ ದೇವರು
ಈಗ ಹೆಗ್ಡೆಯವರಿಗೆ ಹೇಳಿದ ಹೌದು,
ನಾವ್ ಹೇಳಿಲ್ವಲ್ಲ ಅಣ್ಣ,
ಹೆಗ್ಡೆಯವರಿಗೆ ಹೇಳಿದ ಹೌದು.
ನಾವ್ ಹೇಳಿಲ್ಲ, ನಾವು ದೇವರ ಬಳಿ ಪ್ರಾರ್ಥನೆ ಬಂದಿದ್ದೀವಿ, ದೇವರ ಬಳಿ ಪ್ರಾರ್ಥನೆ ಮಾಡೋದಕ್ಕೆ ಬಂದಿದ್ದೀವಿ.
ಒಂದು ನಿಮಿಷ, ಆಯ್ತು ಆಯ್ತು, ಈಗ ನಮ್ಗೆ ಒಂದು ವಿಷಯ
ಮಂಜುನಾಥ ಸ್ವಾಮಿ ಅಂತ್ಯ ನೀಡಿ, ಇದಕ್ಕೆ ಅಂತ್ಯ ನೀಡಿ ಅಂತ ಹೇಳೋದಕ್ಕೆ ಬಂದಿದ್ದೀವಿ ಹೊರತು
ಅಣ್ಣ,
ನಾವು ಹೇಳುದು ಕೇಳಿ ನೋಡಿ, ನಿಮ್ಮ ದೇವರ ಪ್ರಾರ್ಥನೆಗೆ ನಾವು ನಿಮ್ಮ
ಯಾವುದೇ ರೀತಿ ಯಾರ ಮೇಲಾದ್ರೂ ನಾವು
ನಾವು ಏನು ಇದು ಮಾಡುದಿಲ್ಲ, ಆಯ್ತಾ?
ಜೊತೆಗೆ ಯಾವ
ಆಯ್ತು, ದಾರಿ ಮಾಡ್ಕೊಡಿ.
ಒಂದು ನಿಮಿಷ,
ಇಲ್ಲ
ಮಾಡ್ಲಿಕ್ಕೆ ನೀವು
ಬಾಯಿಗೆ ಬಂದಾಗೆ ಮಾತಾಡಿ ನೀವು ದೇವರಲ್ಲಿ ಹೋಗ್ತೀನಿ ಹೇಗೆ ಆಗ್ತದೆ?
ನೋಡಿ, ಒಂದ್ ನಿಮಿಷ, ನಾನು ಇಲ್ಲಿ ಕೇಳಿ, ಒಂದ್ ನಿಮಿಷ ಇಲ್ಲಿ ಹೇಳುದು ಕೇಳಿ, ಇಲ್ಲಿ ಹೇಳುದು ಕೇಳಿ.
ಸರಿ, ನಾನೊಂದು ವಿಷಯ ಕೇಳ್ತೇನೆ, ಒಂದು ನಿಮಿಷ ನಾನು ಕೇಳ್ತೇನೆ. ಈಗ ನೀವು ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ ಅಲ್ವಾ?
ಇಲ್ಲ,
ನೀವು ಮಾಡ್ತಿದ್ದೀರಲ್ಲ ಸೌಜನ್ಯ ಪರವಾದ ಹೋರಾಟದಲ್ಲಿ ನಾವು
ಇದ್ ಮಾಡ್ಲಿಕ್ಕೆ ತೊಂದರೆ ಮಾಡ್ಲಿಕ್ಕೆ ಇದ್ ಮಾಡ್ಲಿಕ್ಕೆ ಬಂದದಲ್ಲ.
ಹೌದು, ಇಲ್ಲ ಇಲ್ಲ ಇಲ್ಲ, ಹೇಳಿ ಹೇಳಿ. ಹಾ, ನೀವು ಒಂದು ಕೇಳಕ್ ಬಂದಿದ್ದೀರಿ.
ಈಗ ನೀವು ಹೌದು, ಯಾಕಂದ್ರೆ ಗ್ರಾಮಸ್ಥರಾಗಿ ನಮಗೆ ಇದು ನಮಗೆ ಹೇಳಿದ್ದು ಅಂತ ಆಯ್ತು, ಅದಕ್ಕೋಸ್ಕರ ನಾವು ಬಂದಿದ್ದೇವೆ, ಆಯ್ತಾ?
ಹೌದೌದು ಹೌದು, ನಿಮ್ ಜವಾಬ್ದಾರಿ ಅದು. ಓಕೆ, ನಿಮ್ಗೆ ಹೇಳಿಲ್ಲ ಅಂತ
ಈಗ ನೀವು ಇವರಿಗೆ ವೀರೇಂದ್ರ ಹೆಗ್ಡೆ ಅವರಿಗೆ ಹೇಳಿದ್ದಲ್ಲ ಅಂತ ನೀವು ಹೇಳಿ ನಾವು ಬಿಟ್ಟು ಬಿಡ್ತೇವೆ. ನಾವು
ನಾವೇನಕ್ಕೆ ಅವ್ರಿಗೆ ಹೇಳಿಲ್ಲ ಅಂತ? ನಾವು ಅವ್ರ ಬಗ್ಗೆ ಮಾತೇ ಆಡ್ತಿಲ್ವಲ್ಲ, ನಾವು ಅವ್ರ ಪರ ಬಂದಿಲ್ಲ, ನಾವು ಅವ್ರ ವಿರೋಧ ಕೂಡ ಬಂದಿಲ್ಲ, ನಾವು ಅವ್ರ ಪರನೂ ಬಂದಿಲ್ಲ, ನಾವು ಅವ್ರ ವಿರೋಧಕ್ಕೂ ಬಂದಿಲ್ಲ.
ಅವ್ರಿಗೆ
ನಾವು ನ್ಯಾಯದ ಪರ, ನಾವು ನ್ಯಾಯದ ಪರ, ಅನ್ಯಾಯದ ವಿರುದ್ಧ.
ನ್ಯಾಯದ ಪರ
ನಾವು ನ್ಯಾಯದ ಪರ, ಅನ್ಯಾಯದ ವಿರುದ್ಧ. ಇದು ಧರ್ಮಸ್ಥಳ ನಮ್ಮ ಧರ್ಮದ, ನಮ್ಮ ಧರ್ಮಸ್ಥಳದಲ್ಲಿ ಅಧರ್ಮ ಯಾಕೆ ಬರಬಾರ್ದು?
ನಮಗೆ ಅಣ್ಣ
ನಾವು ಹೋರಾಟ ಮಾಡ್ತೇವೆ.
ಕೇಳಿ, ಇದು ನಿಮ್ದೇ ವಿಡಿಯೋ ಅಲ್ವಾ?
ಯಾರು ಕಾಮಂದ ಅಟ್ಟಹಾಸ ಮುಗಿಸ್ತೀನಿ ಅಂತ ಹೇಳಿದ್ರಲ್ಲ, ಯಾರದು?
ದೇವರಲ್ಲ.
ದೇವರು
ಈಗ ಹೆಗ್ಡೆಯವರಿಗೆ ಹೇಳಿದ ಹೌದು,
ನಾವ್ ಹೇಳಿಲ್ವಲ್ಲ ಅಣ್ಣ,
ಹೆಗ್ಡೆಯವರಿಗೆ ಹೇಳಿದ
ನಾವು ಅವ್ರ ಹೆಸರು ಹೇಳಿಲ್ಲ, ನಾವು ದೇವರ ಬಳಿ ಪ್ರಾರ್ಥನೆ ಮಾಡೋದಕ್ಕೆ ಬಂದಿದ್ದೀವಿ.
ಒಂದು ನಿಮಿಷ, ಆಯ್ತು ಆಯ್ತು, ಈಗ ನಮ್ಗೆ ಒಂದು
ಮಂಜುನಾಥ ಸ್ವಾಮಿ ಅದಕ್ಕೆ ಅಷ್ಟೇ ನೀಡಿ ಅಂತ ಹೇಳೋದಕ್ಕೆ ಬಂದಿದ್ದೀವಿ ಹೊರತು ಯಾವುದೇ ರೀತಿ ಯಾರ ಮೇಲೆ ಮಾಡೋದಕ್ಕೆ ಬಂದಿದ್ದೀವಿ.
ನೋಡಿ, ಇದೇ ಗ್ರಾಮದಲ್ಲಿ ವಾಸಿಸುವವರು ನಾವು, ಅರ್ಥ ಆಯ್ತಾ?
ಆಯ್ತು ಅಣ್ಣ, ಖುಷಿ ಆಯ್ತು. ನಾವು ಬರ್ತೀವಿ, ನಮ್ಮ ದೇವಸ್ಥಾನ ನಾವು ಬರ್ತೀವಿ.
ನಮಗೆ ನೀವು ಪದೇ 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 ಒಬ್ಬೊಬ್ರು ಬಂದು ಇಡೀ ಗ್ರಾಮಸ್ಥರು ಹಾಗೆ ಗ್ರಾಮಸ್ಥರು ಯಾಕೆ ಏನ್ ಮಾಡಿದ್ದಾರೆ?
ಗ್ರಾಮಸ್ಥರ ಮೇಲೆ ಯಾರಾದ್ರೂ ಮಾತಾಡಿದೀವ?
ಎಷ್ಟು ವಿಡಿಯೋ ಬೇಕು ನಿಮಗೆ?
ಯಾರು ಮಾತಾಡಿದ್ದಾರೆ? ನಾವು ಮಾತಾಡಿದೀವ?
ಉಂಟು ಉಂಟು, ಒಂದ್ ನಿಮಿಷ. ಗ್ರಾಮಸ್ಥರ ಅತ್ಯಾಚಾರಿ ಅಂತ ಹೇಳಿರುವಂತ ವಿಡಿಯೋಗಳುಂಟು.
ನಾವು ಮನವಿ, ನಾವು ದೇವ್ರ ಬಳಿ ಪ್ರಾರ್ಥನೆ ಮಾಡೋದಕ್ಕೆ ಬಂದಿದ್ದೀವಿ.
ಅದರ ಜೊತೆಗೆ ನಾವು ನಿಮ್ಮ ಹತ್ರ ಒಂದ್ ನಿಮಿಷ, ನೀವು ಪ್ರಾರ್ಥನೆ ಮಾಡಿ ಒಂದ್ ನಿಮಿಷ ಕೇಳಿ.
ನಾವು ದೇವ್ರ ಬಳಿ ಪ್ರಾರ್ಥನೆ ಮಾಡೋದಕ್ಕೆ ಅಷ್ಟೇ ಬಂದಿರೋದು. ಯಾರ ವಿರುದ್ಧ ನ್ಯಾಯ ಸಿಗ್ಲಿ ಅಂತ ನಾವು ಯಾರಿಗ
ನೋಡಿ, ನಿಮ್ಮ ಸೌಜನ್ಯ, ಒಂದ್ ನಿಮಿಷ ಒಂದ್ ನಿಮಿಷ, ಸೌಜನ್ಯ
ಇಲ್ಲಿ ಬಂದು
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಿಮ್ಮ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಪ್ರಾರ್ಥನೆ ಮಾಡೋದಕ್ಕೆ ಬಂದಿದ್ದೀವಿ.
ನೋಡಿ, ನೀವು ಮಾಡ್ತಿದ್ದೀರಲ್ಲ ನ್ಯಾಯ ರಾಜ್ಯ.
ಒಂದ್ ನಿಮಿಷ, ನಾವು ನ್ಯಾಯದ ರೀತಿ ದೇವರ ಬಳಿ ಮನವಿ ಮಾಡೋದಕ್ಕೆ ಬಂದಿದ್ದೀವಿ.
ಯಾಕಂದ್ರೆ ನಾವು ಒಂದ್ ನಿಮಿಷ, ಇದೇ ಗ್ರಾಮದಲ್ಲಿ ವಾಸಿಸುವವರು ನಾವು, ಅರ್ಥ ಆಯ್ತಾ?
ಆಯ್ತು ಅಣ್ಣ, ಖುಷಿ ಆಯ್ತು. ನಾವು ಬರ್ತೀವಿ, ನಮ್ಮ ದೇವಸ್ಥಾನ ನಾವು ಬರ್ತೀವಿ.
ನಮಗೆ ನೀವು ಪದೇ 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 ಒಬ್ಬೊಬ್ರು ಬಂದು ಇಡೀ ಗ್ರಾಮಸ್ಥರು ಹಾಗೆ ಗ್ರಾಮಸ್ಥರು ಯಾಕೆ ಏನ್ ಮಾಡಿದ್ದಾರೆ?
ನಮ್ದು ಇಷ್ಟೇ, ನಾವು ಈಗ ನಿಮಗೇನು ಇದ್ ಮಾಡ್ಲಿಕ್ಕೆ ತೊಂದರೆ ಮಾಡ್ಲಿಕ್ಕೆ ಇದ್ ಮಾಡ್ಲಿಕ್ಕೆ ಬಂದದಲ್ಲ.
ಹೌದು, ಇಲ್ಲ ಇಲ್ಲ ಇಲ್ಲ, ಹೇಳಿ ಹೇಳಿ. ಹಾ, ನೀವು ಒಂದು ಕೇಳಕ್ ಬಂದಿದ್ದೀರಿ.
ಈಗ ನೀವು ಹೌದು, ಯಾಕಂದ್ರೆ ಗ್ರಾಮಸ್ಥರಾಗಿ ನಮಗೆ ಇದು ನಮಗೆ ಹೇಳಿದ್ದು ಅಂತ ಆಯ್ತು, ಅದಕ್ಕೋಸ್ಕರ ನಾವು ಬಂದಿದ್ದೇವೆ.
ಹೌದೌದು ಹೌದು, ನಿಮ್ ಜವಾಬ್ದಾರಿ ಅದು. ಓಕೆ, ನಿಮ್ಗೆ ಹೇಳಿಲ್ಲ ಅಂತ
ಆಯ್ತಾ? ಈಗ ನೀವು ಇವರಿಗೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಹೇಳಿದ್ದಲ್ಲ ಅಂತ ನೀವು ಹೇಳಿ ನಾವು ಬಿಟ್ಟು ಬಿಟ್ಟು ನಾವು
ನಾವೇನಕ್ಕೆ ಅವ್ರಿಗೆ ಹೇಳಿಲ್ಲ ಅಂತ? ನಾವು ಅವ್ರ ಬಗ್ಗೆ ಮಾತೇ ಆಡ್ತಿಲ್ವಲ್ಲ. ನಾವು ಅವ್ರ ಪರ ಬಂದಿಲ್ಲ, ನಾವು ಅವ್ರ ವಿರೋಧ ಕೂಡ ಬಂದಿಲ್ಲ.
ಅವ್ರಿಗೆ ಅಂತ
ನಾವು ಅವ್ರ ಪರನೂ ಬಂದಿಲ್ಲ, ನಾವು ಅವ್ರ ವಿರೋಧಕ್ಕೂ ಬಂದಿಲ್ಲ. ನಾವು ನ್ಯಾಯದ ಪರ, ನಾವು ನ್ಯಾಯದ ಪರ, ಅನ್ಯಾಯದ ವಿರುದ್ಧ.
ನ್ಯಾಯದ ಪರ
ನಾವು ನ್ಯಾಯದ ಪರ, ಅನ್ಯಾಯದ ವಿರುದ್ಧ. ಇದು ಧರ್ಮಸ್ಥಳ ನಮ್ಮ ಧರ್ಮದ ನಮ್ಮದೊಂದು ದೇವರು.
ನಮಗೆ ಅಣ್ಣ
ಯಾಕೆ ಬರಬಾರ್ದು? ನಾವು ಯಾವ ರೀತಿ
ಈಗ ನೀವು ಹೆಗ್ಡೆ ಅವರಿಗೆ ಹೇಳಿದ್ದು ಹೌದಾ ಅಲ್ವಾ?
ಇಲ್ಲ, ಹೇಳಿ.
ನೀವು ಮಾಡ್ತಿದ್ದೀರಲ್ಲ ಸೌಜನ್ಯ ಪರವಾದ ಹೋರಾಟದಲ್ಲಿ ನಾವು ಸಪೋರ್ಟ್, ಎಲ್ಲರೂ ಸಪೋರ್ಟ್.
ಖಂಡಿತ.
ನಮಗೆ ಇರುವುದಾದ ನಾವು ಕೇಳ್ತಿರುವಂತದ್ದು, ನೀವೀಗ ಬರ್ತಾ ವಿಡಿಯೋ ಮಾಡಿದ್ರಲ್ಲ, ನಕಲಿ ದೇವಮಾನವ ಅಂತ ಹೇಳಿದ್ಯಾರಿಗೆ?
ಹೌದು, ಅದು ಯಾಕೆ ಅನ್ಯಾಯ ಆಗುತ್ತೋ ಅವ್ರಿಗಾಗುತ್ತೆ. ಯಾರು ಅನ್ಯಾಯ
ಅವರು ಬರುವಾಗ ನಮಗೆ ಹಾಗೆ ಹೀಗೆ ಪ್ರಾಣ ಭಯ ಉಂಟು, ಹಾಗೆ ಹೀಗೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ, ಮತ್ತೆ ನಕಲಿ ದೇವಮಾನವ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅಂತ ಯಾವ ಭಯವೂ ಇಲ್ಲದಂಥ ಊರು ಈ ಧರ್ಮಸ್ಥಳ. ಯಾಕಂತ ಹೇಳಿದ್ರೆ ಸುಮಾರು 52 ವರ್ಷದಿಂದ ಇಲ್ಲಿ ಜೀವನ ಮಾಡ್ತಿರೋ ಒಂದು ಕೇರಳದವ ನಾನು. ಕೇರಳದಿಂದ ಬಂದು ನನ್ನ ಕುಟುಂಬ ಸಮೇತ ಕೇರಳದಲ್ಲಿ ಏನು ಬದುಕಲ್ಲ, ಇಲ್ಲೇ ಇರೋದು ನಮ್ಮ ಬದುಕು ಅಂತ ಸಾವಿರ ಲಕ್ಷಗಟ್ಟಲೆ ಜನ ಜೀವನ ಮಾಡುವಂಥ ಈ ಊರಿನಲ್ಲಿ ಆ ತಿರುಪೋಕಿ ನಿನ್ನೆ ಇರೋ 4 ಜನ ಯಾರೋ ಬರುವಾಗ ದಾರಿಯಲ್ಲಿ ನಮಗೆ ಪ್ರಾಣ ಭಯ ಇದೆ, ಅದು ಇದೆ, ಇದು ಇದೆ ಅಂತ ಹೇಳಿದ ಅಂಥದ್ದು ಯಾವ ಭಯವೂ ಇಲ್ಲಿ ಇರಲಿಲ್ಲ, ಯಾರಿಗೂ ಆಗಲಿಲ್ಲ. ಯಾಕಂದರೆ ಲಕ್ಷಾಂತರ ಜನ ಪಾದಯಾತ್ರೆಯಲ್ಲಿ ಬರುವ ಸ್ಥಳ ಇದು.
ನೀವೆಲ್ಲ ಒಂದ್ಸಲ ರಾತ್ರಿ ಇಲ್ಲಿ ಬಂದು ನೋಡ್ಬೇಕು, ಜನ ಇರೋ ಒಂದು ಸಾಧಾರಣ ಒಂದು 20,000 ಜನ ಇಲ್ಲಿ ರೋಡ್ ಸೈಡಲ್ಲೆಲ್ಲ ಪಾಪ ಮಲಗಿರ್ತಾರೆ ಅಂತ. ಯಾವ ಭಯವಿಲ್ಲದ ಊರಲ್ಲಿ ಇವನಂತಹ ಆ ಬಂದ್ರಲ್ಲ ಕೆಲವು, ಅವರಿಗೆ ಏನು ಗೊತ್ತಿಲ್ಲ. ಯಾಕಂದ್ರೆ ಅವರಿಗೆ ತಿರುಪೋಕಿಗಳೇ, ಅವರು ನಿಜವಾಗಿ ತಿರುಪೋಕಿಗಳೇ. ಯಾರೋ ಹೇಳಿದ ಮಾತುಗಳನ್ನು ಕೇಳುವುದು, ಯಾವುದಕ್ಕೋ ಕಿವಿ ಕೊಡುವುದು, ಆ ಪೂಜೆಯರಂತಹ ಮಹಾ ವ್ಯಕ್ತಿಯ ಹೆಸರನ್ನು ಹಾಳು ಮಾಡುವುದು, ಅದು ಎಂಥ ನಕಲಿ ದೇವ ಮಾನವಂತೆ. ಆ ಕಳ್ಳರಿಗೆ ಏನು ಗೊತ್ತು ಯಾವ ಮಾನವ ಅಂತೇಳಿ? ಅಂತ ದೇವತಾ ಮಾನವನಿಗೆ ಅವರು ಹಾಗೆ ಹೇಳ್ತಾರಲ್ಲ, ಅದು ಸರಿಯಲ್ಲ. ಅದು ಇದಕ್ಕೆ ಬೇಕಾದ ಇದೇ ಅಲ್ಲ. ಅವರೆಲ್ಲ ಬರೋದು ನಮಗೆ ಆ ಭಯ ಈ ಭಯ, ಇಲ್ಲಿ ಯಾವ ಭಯವೂ ಇಲ್ಲ. ಅವ್ರು ಆಕೆ ಹೇಳಿದ್ದಕ್ಕೆ ಅವರು ಕ್ಷಮೆ ಕೇಳಬೇಕು. ಅವರು ಇಲ್ಲಿ ನಮಗೆ ಭಯ ಆಗ್ತದೆ ಅಂತ ಹೇಳಿ ಅವನು ಇಲ್ಲಿಗೆ ಬಂದಲ್ಲ, ಗೇಟ್ ಹತ್ರ ಎಲ್ಲೂ ಸಾಯದೆ ಬಂದಿದ್ದಾರಲ್ಲ ಅವರು, ಎಲ್ಲೂ ಸಾಯಲಿಲ್ಲಲ್ಲ ಅವರಿಗೆ, ಅಲ್ಲ ಏನು ಸನಿಯಂ ಇರಲಿಲ್ಲಲ್ಲ ಅವರಿಗೆ. ಅವರು ಕ್ಷಮೆಗೆ ಹೇಳಿ, ನಾವು ಅದು ಬರುವಾಗ ಹೇಳಿದ್ದು ತಪ್ಪಾಯ್ತು ಅಂತೇಳಿ ಆ ಕಳ್ಳನ ಮಕ್ಕಳು ಕ್ಷಮೆಗೆ ಹೇಳಿ.